ನಮಸ್ತೆ ಸ್ನೇಹಿತರೆ, Job Notification with Knowledgeಗೆ ಸ್ವಾಗತ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿಗಳ ಬಗ್ಗೆ KPSCಯಿಂದ ನೋಟಿಫಿಕೇಷನ್ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ, ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು 3-1-2025ರಿಂದ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 1-2-2025. ಒಟ್ಟು 1 ಮಂತ್ ಟೈಮ್ ಕೊಟ್ಟಿದ್ದಾರೆ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು. ಈ ಒಂದು ಅರ್ಜಿ ಸಲ್ಲಿಸಲು ಅಧಿಸೂಚನೆ ನೋಡಿ, ಒಂಬತ್ತನೇ ತಿಂಗಳಲ್ಲೇ, ಸೆಪ್ಟೆಂಬರ್ ತಿಂಗಳಲ್ಲೇ ಅಧಿಸೂಚನೆ ಹೊರಡಿಸಿದ್ರು. ಅರ್ಜಿ ಸಲ್ಲಿಸಲು ಕಾಲಾವಕಾಶ ಕೂಡ ಕೊಟ್ಟಿದ್ದರು. 7-10-2024ರಿಂದ 7-11-2024ರವರೆಗೆ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಕೊಟ್ಟಿದ್ದರು. ಅದನ್ನು ಕಾರಣಾಂತರಗಳಿಂದ ತಡೆ ಹಿಡಿದಿದ್ರು. ಓಕೆ, ಆ ಕಾರಣ ಏನು ಅಂತಂದರೆ, ಕ್ರೀಡಾ ಸಾಧಕರ ಅಭ್ಯರ್ಥಿಗಳ ಮೀಸಲಾತಿಯನ್ನು ಈ ಒಂದು ಹುದ್ದೆಗಳಿಗೆ ಸೇರಿಸಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಪ್ರಕ್ರಿಯೆಯನ್ನು ಮುಂದೂಡಿದರು. ಓಕೆನಾ, ಈಗ ಆ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಓಕೆ, ಒಟ್ಟು 945 ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳಿಗೆ ಕಾಲ್ಫರ್ ಮಾಡಿರೋದು. ನೋಡಿ, ಈ ಒಂದು ಹುದ್ದೆಯಲ್ಲಿ 2% ಹುದ್ದೆಗಳು ಕ್ರೀಡಾ ಸಾಧಕರಿಗೆ ಮೀಸಲಾತಿ ಇಟ್ಟಿದ್ದಾರೆ. ಓಕೆ, ನೋಡಿ, ಈ ಒಂದು ಹುದ್ದೆಗಳಿಗೆ ಯಾವ ರೀತಿ ವಿದ್ಯಾರ್ಹತೆ ಇದೆ, ವಯೋಮಿತಿ, ಮೀಸಲಾತಿ, ಅರ್ಜಿ ಶುಲ್ಕ ಎಲ್ಲ ನಾನು ಪ್ರತಿಯೊಂದು ತಿಳಿಸ್ಕೊಡ್ತೀನಿ ನೋಡಿ. ಓಕೆನಾ, ಉಳಿಕೆ ಮೂಲವೃಂದದಲ್ಲಿ ಕೃಷಿ ಅಧಿಕಾರಿ ಒಟ್ಟು 86 ಹುದ್ದೆಗಳು, ಹಾಗೆಯೇ ಸಹಾಯಕ ಕೃಷಿ ಅಧಿಕಾರಿಗಳು 586 ಹುದ್ದೆಗಳಿದ್ದಾವೆ ಉಳಿಕೆ ಮೂಲವೃಂದದಲ್ಲಿ. ಓಕೆನಾ, ಹೈದರಾಬಾದ್ ಕರ್ನಾಟಕದಲ್ಲಿ ನೋಡೋದಾದರೆ ಕೃಷಿ ಅಧಿಕಾರಿ 42 ಹುದ್ದೆಗಳಿದ್ದಾವೆ, ಹಾಗೆ ಮತ್ತು ಸಹಾಯಕ ಕೃಷಿ ಅಧಿಕಾರಿಗಳು 231 ಹುದ್ದೆಗಳಿದ್ದಾವೆ ಹೈದರಾಬಾದ್ ಕರ್ನಾಟಕದಲ್ಲಿ. ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗೆಯೇ ಈ ಒಂದು ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ನೋಡಿ, kpsconline.karnataka.government.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿ ಶುಲ್ಕ ಬಂದು ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 600 ರೂಪಾಯಿ ಇದೆ. ಪ್ರವರ್ಗ 2A, 2B, 3A, 3B ಅವರಿಗೆ 300 ರೂಪಾಯಿ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ ಇದೆ. ಹಾಗೆಯೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಶುಲ್ಕ ಇರೋದಿಲ್ಲ. ಓಕೆ, ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ ಮೊದಲನೇದಾಗಿ. ಓಕೆನಾ, ಇದರಲ್ಲಿ ಒಟ್ಟು 150 ಅಂಕಗಳಿಗೆ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದರಲ್ಲಿ ನೀವು ಕನಿಷ್ಠ ಪಾಸಾಗಲು 50 ಅಂಕಗಳನ್ನ ಗಳಿಸಲೇಬೇಕು. ಓಕೆನಾ, ಈ 50 ಅಂಕ ಗಳಿಸಿದವರಿಗೆ ನೆಕ್ಸ್ಟು ಎಕ್ಸಾಮ್ ಬರೆಯೋದಕ್ಕೆ, ಮುಖ್ಯ ಪರೀಕ್ಷೆ ಬರೆಯೋದಕ್ಕೆ ಎಲಿಜಿಬಲ್ ಆಗ್ತಾರೆ. ಇಲ್ಲ ಅಂತಂದರೆ ಅವರ ಈ ಒಂದು ನೆಕ್ಸ್ಟ್ ಮುಖ್ಯ ಪರೀಕ್ಷೆ ಬರೆಯೋದಕ್ಕೆ ಅರ್ಹರಾಗೋದಿಲ್ಲ, ಪಾಸ್ ಆಗಲಿಲ್ಲ ಅಂದರೆ. ಓಕೆ, ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನ ಬಂದು ಪರೀಕ್ಷೆ ನೋಡಿ, ತಲಾ 300 ಅಂಕಗಳ 2 ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ 2 ಪ್ರಶ್ನೆ ಪತ್ರಿಕೆ ಇರ್ತವೆ, ಅದರ ಒಂದು ಪ್ರಶ್ನೆ ಪತ್ರಿಕೆ 300 300 ಅಂಕಗಳು. ಓಕೆನಾ, ನೋಡಿ, ಇದರಲ್ಲಿ ಮುಖ್ಯ ಪರೀಕ್ಷೆಯಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಓಕೆ, ನೆನ್ಪಿಟ್ಕೊಂಡಿಲ್ಲಿ 0.25 ಅಷ್ಟು ಡಿಡಕ್ಟ್ ಮಾಡ್ತಾರೆ ರಾಂಗ್ ಆನ್ಸರ್ಸ್ಗೆ. ಇದರಲ್ಲಿ ಜನರಲ್ ಪೇಪರ್ಗೆ 300 ಮಾರ್ಕ್ಸ್ ಇದೆ, 1.5 ಗಂಟೆ ಟೈಮ್ ಕೊಟ್ಟಿರ್ತಾರೆ. ಸ್ಪೆಸಿಫಿಕ್ ಪೇಪರ್ಗೆ 300 ಅಂಕ, 2 ಅವರ್ ಟೈಮ್ ಕೊಟ್ಟಿದ್ದಾರೆ. ಓಕೆನಾ, ನೋಡಿ, ಇಲ್ಲಿ ಸಿಲೆಬಸ್ ಬಂದು ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅಲ್ಲಿ ಹೋಗಿ ನೀವು ಸಿಲೆಬಸ್ನ ಒಂದ್ಸಲ ನೋಡ್ಕೊಳ್ಳಿ. ಓಕೆ, ಈ ಒಂದು ಹುದ್ದೆಗಳೇ ನೋಡಿ, ಕನಿಷ್ಠ 35%ರಷ್ಟು ಪಾಸಿಂಗ್ ಮಾರ್ಕ್ಸ್ ಇರುತ್ತೆ. ಓಕೆ, ಈ ಒಂದು ಪರೀಕ್ಷೆ ಆಫ್ಲೈನ್ OMR ಮಾದರಿ ಆದರೂ ಇರುತ್ತೆ ಅಥವಾ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆದರೂ ಇರುತ್ತೆ. ಓಕೆ, ಇಲ್ಲಿ ನೋಡಿ, ವಯೋಮಿತಿ ಬಂದು ಕನಿಷ್ಠ 18 ವರ್ಷ ಆಗಿರಬೇಕು. ಓಕೆನಾ? ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ 10/9/2024ರಂದು ಜಾರಿಯಾಗಿರ್ತಕ್ಕಂಥ 3 ವರ್ಷ ಸಡಿಲಿಕೆ ಕೂಡ ಇರುತ್ತೆ ವಯೋಮಿತಿಲಿ. ಆ ಸಡಿಲಿಕೆ ಸೇರಿಸಿ ಹೇಳಿದ್ದಾರೆ, ಕೊಟ್ಟಿದ್ದಾರೆ ಇಲ್ಲಿ. ಸಾಮಾನ್ಯ ಅರ್ಹತೆಗೆ 38 ವರ್ಷ, ಪ್ರವರ್ಗ 2A 2B 3A 3B ಅವರಿಗೆ 41 ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1 ಅವರಿಗೆ 43 ವರ್ಷ ಇರುತ್ತೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಹುದ್ದೆಯ ನಾಮನ್ನು ಕೃಷಿ ಅಧಿಕಾರಿಗಳಿಗೆ ವೇತನ ಶ್ರೇಣಿ ಬಂದು 43,100ರಿಂದ 83,900ವರೆಗೂ ಇದೆ. ವಿದ್ಯಾರ್ಹತೆ ಬಂದು ಇದರಲ್ಲಿ BSc ಕೃಷಿ ಆಗಿರಬೇಕು, BSc in agriculture ಅಥವಾ BSc honours ಕೃಷಿ ಆಗಿರಬೇಕು. ಓಕೆನಾ? BTech ಆಹಾರ ವಿಜ್ಞಾನ ಮತ್ತು ತಂತ್ರಜ್ಞಾನ ಮಾಡ್ಕೊಂಡಿರ್ತಾರೆ, ಅಂದರೆ food science and technology, food technology ಅಥವಾ BSc ಕೃಷಿ ಮಾರುಕಟ್ಟೆ ಮತ್ತು ಸಹಕಾರ, ಕೃಷಿ ಮಾರುಕಟ್ಟೆ ಅಂದರೆ ಅಗ್ರಿ ಮಾರ್ಕೆಟ್. ಓಕೆ, ಅಥವಾ BSc honours ಕೃಷಿ ಮಾರಾಟ ಮತ್ತು ಸಹಕಾರ ಅಥವಾ BSc honours agri business management ಅಥವಾ BSc ಕೃಷಿ ಜೈವಿಕ ತಂತ್ರಜ್ಞಾನ, ಕೃಷಿ ಅಗ್ರಿ ಬಯೋಟೆಕ್ನಾಲಜಿ. ಓಕೆ, BTech ಜೈವಿಕ ತಂತ್ರಜ್ಞಾನ ಅಥವಾ BSc agricultural engineering ಅಥವಾ BTech agricultural engineering. Okay, ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಒಟ್ಟು ಉಳಿಕೆ ಮೂಲ ಒಂದು 13 ಹುದ್ದೆಗಳಿದ್ದಾವೆ. ಓಕೆನಾ? ಅದು ಬಂದು ಕೃಷಿ ಅಧಿಕಾರಿಗಳು. ಈಗ ನೆಕ್ಸ್ಟು ಸಹಾಯಕ ಕೃಷಿ ಅಧಿಕಾರಿಗಳು ನೋಡಿ, ಇದಕ್ಕೆ ವೇತನ ಶ್ರೇಣಿ ಬಂದು 40,900ರಿಂದ 78,200ವರೆಗೂ ಇದೆ. ವಿದ್ಯಾರ್ಹತೆ ಬಂದು 85%ರಷ್ಟು BSc ಕೃಷಿ ಅಥವಾ BSc honours ಕೃಷಿ ಆಗಿರ್ತಕ್ಕಂಥವ್ರಿಗೆ ಈ ಒಂದು ಹುದ್ದೆಗಳು. ನೋಡಿ, ಇದರಲ್ಲಿ ಶಾಲೆಗೆ ಒಟ್ಟು 498 ಹುದ್ದೆಗಳಿಗೆ BSc ಕೃಷಿ ಅಥವಾ BSc honours ಆಗಿರ್ತಕ್ಕಂಥ 85% ಹುದ್ದೆಗಳಿಗೆ ಅವ್ರು ಕನ್ಸಿಡರ್ ಮಾಡ್ತಾರೆ. ಓಕೆ, ಹಾಗೆಯೇ ಸಹಾಯಕ ಕೃಷಿ ಅಧಿಕಾರಿಗಳಲ್ಲಿ 15%ರಷ್ಟು ನೋಡಿ BTech ಆಗಿರ್ತಕ್ಕಂಥವ್ರು, BTech BSc ಇದಕ್ಕೆ ಕನ್ಸಿಡರ್ ಮಾಡ್ತಾರೆ. ಓಕೆ, ಅಲ್ಲಿಗೆ ಉಳಿಕೆ ಒಟ್ಟು 88 ಹುದ್ದೆಗಳಿಗೆ ಈ BTech ಆಹಾರ ವಿಜ್ಞಾನ ಮತ್ತು ತಂತ್ರಜ್ಞಾನ, BTech ಆಹಾರ ತಂತ್ರಜ್ಞಾನ, BSc ಕೃಷಿ ಮಾರುಕಟ್ಟೆ, ಆಗಲೇ ನಾನು ಹೇಳಿದ್ನಲ್ಲ ಸೇಮ್ ಆ ಒಂದು BSc agriculture engineering okay ಆಗಿರ್ತಕ್ಕಂಥವ್ರನ್ನ ಕನ್ಸಿಡರ್ ಮಾಡ್ತಾರೆ. ಓಕೆ, ನೋಡಿ, ಇಲ್ಲಿ ಪ್ರಮಾಣೀಕೃತ ಘೋಷಣೆ ಅಂತ ಇರುತ್ತೆ. ಇದು ಸಬ್ಮಿಟ್ ಮಾಡಬೇಕು, ಇದನ್ನು ಫಿಲಪ್ ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಏನಂತಂದರೆ ಈ ಮೇಲಿಂದ ನನ್ನಿಂದ ಒದಗಿಸ್ತಕ್ಕಂಥ ಮಾಹಿತಿ ಅಂದರೆ ಡಿಕ್ಲರೇಷನ್, ನಾನು ಕೊಟ್ಟಿರ್ತಕ್ಕಂಥ ಎಲ್ಲ ಮಾಹಿತಿಗಳು ಸತ್ಯ ಇರುತ್ತೆ ಅಂತ ಹೇಳಿ ಪ್ರಮಾಣೀಕೃತ ದೃಢೀಕರಿಸ್ತೀರಿ. ಓಕೆ, ಇಲ್ಲಿ ನಿಮ್ಮ ಒಂದು ಸೈನನ್ನು ಹಾಕಿ, ಇಲ್ಲಿ ನಿಮ್ಮ ಒಂದು ಪೇರೆಂಟ್ಸ್ ಸೈನು. ಓಕೆ, ಹಾಗೆಯೇ ಸ್ಥಳ, ದಿನಾಂಕ, ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಸ್ಥಳೀಯ ಸಾಕ್ಷಿದಾರರ ಸಹಿ ಇರಬೇಕು. ಹಾಗೆಯೇ ತಹಶೀಲ್ದಾರ್ ಸಿಗ್ನೇಚರ್ ಇರಬೇಕು. ಇಲ್ಲಿ ತಹಶೀಲ್ದಾರ್ ತಾಲೂಕು ಕಚೇರಿಯ ಮೊಹರು ಇರಬೇಕು. ಓಕೆನಾ? ಇದೊಂದು ಮಿಸ್ ಮಾಡದೆ ನೀವು ಸಬ್ಮಿಟ್ ಮಾಡಿ. ಓಕೆ, ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಓಕೆ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Thank you.